ಡೆಕೋರೇಷನ್ ಅದೇ ಟೈಪ್ ಮಾಡ್ರಿ ಅವ್ರು. ನೋಡು, ಒಳಗಡೆ ಗಣಪತಿ ಇಟ್ಟರಂತೆ.
ಪ್ರಸಾದ್.
ವಾವ್. ಹ್ಮ್ ಬರ್ರಿ. ಸತ್ಯನಾರಾಯಣ ಪೂಜೆ ಹದಿನಾಲ್ಕನೇ ತಾರೀಕಿದೆ ಶನಿವಾರ. ಭಕ್ತಾದಿಗಳು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಾ ಎಲ್ಲರೂ ದಯವಿಟ್ಟು ಬನ್ನಿ.
ज्वाला सी चलती है आंखों में जिसके भी दिल में, ज्वाला सी चलती है आंखों में जिसके भी दिल में।
ಮಂಟಪ ಹೆಂಗಾಗಿದೆ?
ತುಂಬಾ ಚೆನ್ನಾಗಿದೆ.
ಸೂಪರ್.
ಸೂಪರ್. ಎಸ್, ಸಿರ್ಸಲ್ಲಿ ಭಾಳಷ್ಟು ಗಣಪತಿ ನೋಡಿದ್ರಿ ನೀವು, ಹೆಂಗ್ ಹೆಂಗ್ ಅನ್ಸುದು ಇಲ್ಲಿದು?
ಅಲ್ಟಿಮೇಟ್. ಹಾ, ನಾನು ನೋಡಿದ್ದೇನೆ. ಸೂಪರ್, ಅಲ್ಟಿಮೇಟ್ ಆಗಿದೆ.
ಚೆನ್ನಾಗಿದೆ. ಪ್ರತಿ ವರ್ಷ ಬರ್ತೀರಲ್ಲ ನೋಡ್ಲಿಕ್ಕೆ?
ಹಾ, ನೋಡ್ತಾ ಇರು.
ಅಮ್ಮ ಅಮ್ಮ ಹೆಂಗಾಗಿದೆ ಗಣಪತಿ?
ಚೆನ್ನಾಗಿದೆ.
ಚೆನ್ನಾಗಿದೆ. ನೀವು ಸಿರ್ಸಲ್ಲಿ ಬಹಳಷ್ಟು ಗಣಪತಿ ನೋಡಿದ್ರಿ, ಈಗ ವ್ಯತ್ಯಾಸ ಹೆಂಗ್ ಕಡೆ ಎಲ್ಲಿ ಚೆನ್ನಾಗಿ ಡೆಕೋರೇಷನ್ ಮಾಡಿದಾರಂತ ನಿಮ್ಮ ಮನ್ಸಿಗೆ ಅನ್ಸುತ್ತೆ ನೀವು?
ಹೌದೌದು. ಇಲ್ಲ, ನನಗೆ ಇಲ್ಲಿ ಪ್ರತಿ ವರ್ಷನೂ ಒಂದು ಇದಿರುತ್ತೆ, ಅಂದ್ರೆ ಸ್ಪೆಷಲ್ ಆಗಿ ಮಾಡ್ತಾರೆ, ಏನಾರು ನೋಡುವಂಥದ್ದು ಇರುತ್ತೆ.
ಹಾ ಹಾ ಹಾ
ಒಂದ್ಸಲ ಮುತ್ತಿಂದೇನೋ ಒಂದು ಏನೋ ಮಾಡಿದ್ರು, ಆ ಥರ ರೆಗ್ಯುಲರ್ ಇಲ್ಲಿ ಅಂತೂ ನೋಡ್ಕೊಂಡೇ ಹೋಗ್ತೀನಿ ನಾನು.
ಎಲ್ಲಿ ನಿಮ್ಮ ಊರು ಯಾವ್ದು?
ನಮ್ಮೂರು ಇದೆ ಸರ್.
ಸಿರ್ಸಿನ ಹೆಸರೇನಂದ್ರೆ ಮೇಡಮ್ ನಿಮ್ಗೆ ಹೆಂಗ್?
ಹಾಂ, ರಾಘವ್ ಸರ್.
ಆಗಿದೆ.
ಹೌದು.
ವರ್ಷ ವರ್ಷನೂ ಬೇರೆ ಬೇರೆ ತರ ಮಾಡ್ತಾ ಹೋಗ್ತಾರೆ, ಮಸ್ತ್ ಆಗತ್ತೆ.
ಹಾ, ಮಂಟಪ ಹೆಂಗಾಗಿದೆ ನಿಮಗೆ?
ಮಸ್ತ್ ಮಂಟಪ ಮಾತ್ರ ಸೂಪರ್ ಆಗಿದೆ, ಮಸ್ತ್ ಆಗಿದೆ.
ಅಲ್ಟಿಮೇಟ್ ಆಗಿದೆ. ಗಣಪತಿ?
ಗಣಪತಿನೂ ತುಂಬಾ ಚೆನ್ನಾಗಾಗಿದೆ.
Thank you thank you madam.
ತುಂಬ ಚೆನ್ನಾಗಿದೆ,
ಚೆನ್ನಾಗಿದೆ. ಗಣಪತಿ ಹೆಂಗಾಯ್ತು ಸರ್?
ತುಂಬ ಚೆನ್ನಾಗಿದೆ.
ಸಿರ್ಸಿಲ್ಲಿ ಭಾಳಷ್ಟು ಕಡೆ ನೋಡಿದ್ರಿ ಗಣಪತಿ, ಅದಕ್ಕೇನು ಹೆಂಗೆ ಅದ್ರ ಬಗ್ಗೆ ಹೇಳಿ.
ಹೌದು,
ಯಾವ ಗಣಪತಿ ಚಂದಾಗಿದೆ ನಿಮ್ಮ ಮನಸ್ಸಿನ ಮಟ್ಟಿಗೆ? ಭಾಳಷ್ಟು ಗಣಪತಿ ನೋಡಿದ್ರು, ಹೌದಾ?
ಮೊನ್ನೆ ಇವತ್ತೇ ಹೊರಟಿದ್ದೇವೆ ನೋಡಲಿಕ್ಕೆ.
ಇವಾಗ ನೋಡಿ ಚೆನ್ನಾಗಿದೆ ಗಣಪತಿ.
ಯಾವಾಗಲೂ ಅಷ್ಟೇ, ಇಲ್ಲೇ ಇಲ್ಲಿದೆ ಯಾವಾಗಲೂ ಚೆನ್ನಾಗಿರುತ್ತೆ.
ಹಾ, ಚೆನ್ನಾಗಿರುತ್ತೆ.
ಹೌದು.
ಸರ್, ನಿಮ್ಮ ಹೆಸರು?
ರಾಮಕೃಷ್ಣ ಅಂತ, ರಾಮಕೃಷ್ಣ ಶಿರಾನಿ.
ಹೌದಾ, ನೀವು ಕಲಾವಿದರು.
ಸ್ವಲ್ಪ ಜೋರು ಮಾತಾಡ್ರಿ.
ಸರ್, ಈ ದೇವಸ್ಥಾನ ಮಾಡ್ಲಿಕ್ಕೆ ಏನು ಇನ್ಸ್ಪಿರೇಷನ್ ಸರ್ ನಿಮಗೆ?
ಅಲ್ಲ, ಆ್ಯಕ್ಚುಲಿ ಅಂದರೆ ನಾವು ದೂರದಲ್ಲಿರೋ ದೇವಸ್ಥಾನನ ಮಾಡ್ಬೇಕಂತ ಯಾವಾಗಲೂ ಬರೀ ಅಂದ್ರೆ ಈಗ ಏನಾಗುತ್ತೆ, ಇಲ್ಲಿರೋ ಜನರಿಗೆಲ್ಲ ಭಾಳ ದೂರ ಹೋಗಿ ದೇವಸ್ಥಾನ ನೋಡ್ಲಿಕ್ಕೆ ಚಾನ್ಸ್ ಕಡಿಮೆ ಇರ್ತದಲ್ಲ.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನಮಗೇನು ಗೊತ್ತಿರೋದು ಯಾವ್ದಾರ ದೂರದ ದೇವಸ್ಥಾನ ಇದ್ದರೆ ಅದನ್ನು ಮಾಡಿದರೆ ಅದನ್ನು ಎಲ್ಲಾದರೂ ನೋಡ್ಬೋದು ಹೇಳೋ ಉದ್ದೇಶ ಅಷ್ಟೇ.
ಪ್ರತಿ ವರ್ಷ ನೀವು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ತೀರ ಅಂತ ನಾನು ಕೇಳಿದ್ದೀನಿ, ಇಲ್ಲಿ ಬಂದಾಗ ಕೇಳಿದ್ದೇನೆ.
ಹಾಂ,
ಏನೇನು ಮಾಡಿದ್ರು ಸರ್?
ನಾವು ಹೆಚ್ಚು ಕಡಿಮೆ ಒಂದು ಮೂವತ್ತೈದು ದೇವಸ್ಥಾನ ಮಾಡಿದ್ದೇವೆ.
ಹಾಂ
ಲಾಸ್ಟ್ ಇಯರು ಗುರುವಾಯೂರು ಮಾಡಿದ್ವಿ.
ಹ್ಞೂ
ಅದರಿಂದ ಅದರ ಹಿಂದಿನ ವರ್ಷ ಸ್ವರ್ಣ ಸ್ವರ್ಣ ಮಂದಿರ ಮಾಡಿರ್ಬೋದು.
ಹ್ಞೂ
ಆಮೇಲೆ ಬದ್ರಿನಾಥ್, ಕೇದಾರ್ನಾಥ್, ಧರ್ಮಸ್ಥಳ, ಹಂಪೆ, ಹೆಚ್ಚು ಕಡಿಮೆ ಅಂದರೆ ಯಾವುದಾದ್ರು ಪ್ರಸಿದ್ಧ ದೇವಸ್ಥಾನ ಉಂಟು ಸುಮಾರು ಮಾಡಿದ್ದೇವೆ ನಾವು.
ಹ್ಞೂ ಹ್ಞೂ ಸರಿ, ನಿಮ್ಗೆ ಭಾಳಷ್ಟು ಖುಷಿ ಕೊಟ್ಟಿದೆ ಯಾವ್ದು ಸರ್ ನೀವು ಮಾಡಿದ್ರಲ್ರಿ?
ನಾವು ಮಾಡಿದ್ರಲ್ಲಿ ಭಾಳ ಖುಷಿ ಕೊಟ್ಟಿದ್ದು ಅಂದರೆ ಅಮರ್ನಾಥ್.
ಈ ವರ್ಷ ಮಾಡಿದ ಹೆಂಗೆ ಸರ್?
ಹಾಂ, ಅಂದರೆ ಅದು ಅಮರ್ನಾಥ್ ಮಾಡಿ ಭಾಳ ವರ್ಷ ಆಯಿತು.
ಹಾಂ ಹ್ಞೂ ಹ್ಞೂ ಜನ ಜನ ಏನು ಪ್ರತಿಕ್ರಿಯೆ ಕೊಡ್ತಾರೆ ಸರ್ ಈ ದೇವಸ್ಥಾನಕ್ಕೆ?
ಆವಾಗ ಅದು ಐಸಿನ ಲಿಂಗ ಗುಹೆ ಎಲ್ಲ ಮಾಡಿದ್ದು ಅದು ಭಾಳ ಅಲ್ಲ, ಜನರಿಗೆ ಭಾಳ ಖುಷಿ ಆಗ್ತದೆ.
ಖುಷಿಯಾಗಿದೆ
ಹಾಂ, ಅಂದರೆ ದೂರ ದೂರದ್ದು ಒಂದು ಇದಲ್ಲ ಇಲ್ಲೇ.
ಹೌದಾ? ಈ
ಅಂದರೆ ಆ್ಯಕ್ಚುಲಿ ಯಾರು ಹೋಗಿ ಬಂದಿರ್ತಾರೆ ಅವ್ರಿಗೆ ಭಾಳ ಇಫೆಕ್ಟ್ ಆಗ್ತದೆ. ಅವ್ರು ಹೇಳ್ತಾರೆ ಅಲ್ಲೂ ಇದೇ ರೀತಿ ಇದೆ ಅಂತ. ಅದೇ ನಮಗೆ ಒಂದು ಒಳ್ಳೆಯ.
ಎಷ್ಟು ದಿನದಲ್ಲಿ ಮಾಡಿದ್ರ? ಎಷ್ಟು ಜನ ಇದಕ್ಕೆ ವರ್ಕರ್ ಕೆಲಸ?
ಇದಕ್ಕೊಂದು ಎಂಟರಿಂದ ಹತ್ತು ಜನ ಇಲ್ಲಿ ಒಂದು ಒಂದೂವರೆ ತಿಂಗಳ ಕೆಲಸ ಆಗಿದೆ.
ಹಾಂ, ಒಂದೂವರೆ ತಿಂಗಳ ಮಾಡಿದ್ರಿ.
ಚಲೋ ಆಯ್ತು, ಭಾರಿ ಆಗೈತಿ. ಸೇಮ್ ಬಿಲ್ಡಿಂಗ್ ಕಂಡಂಗೆ ಕಾಣ್ತದ ನೋಡ್ರಿ.
ಹ್ಞೂ, ಅದೇ.
ಸರ್ ಮಾತಾಡ್ರಿ, ಹೆಂಗಾಗಿದೆ?
ಸುಮಾರೆಲ್ಲ ನೋಡಿದ್ದೇವೆ.
ಏನಾದರೂ ಅದಕ್ಕೆ ಡಿಫ್ರೆಂಟ್ ಕಾಣುತ್ತಾ?
ಇದು ಒಂಥರ ಬಾರಿ ಡಿಫರೆಂಟ್ ಇದೆ, ಬಾರಿ ಚೆನ್ನಾಗಿ ಮಾಡಿದ್ದಾರೆ.
ಏನೋ ಭಕ್ತಿ ಭಾವನೆ ಬರ್ತದೆ ನೋಡಿದ ತಕ್ಷಣ, ಹೌದಾ?
ನೋಡಿದ್ರೆ ಒಳ್ಳೆ.
ನ್ಯಾಚುರಿಟಿ ಅನ್ಸುತ್ತೆ ನಿಮ್ಗೆ.
ಹೌದೌದು, ಖಂಡಿತ.
ತುಂಬ.